ಹಸದವ್ರಿಗೆ ಅನ್ನ ಕೊಡುವಂಥದ್ದು ನಿಮ್ದು ಸ್ವಭಾವ ಐತಿ, ನಂಗೆ ಭಾಳ ಇಷ್ಟ ಆಯ್ತು, ಹೆಂಗೆ ಮಾಡ್ತೀರಿ ನೀವು ಅಂತಂದ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ನಮ್ಮ ಡೈಲಿ ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ನಮ್ದು ಏನೇನು ನಾವೆಲ್ಲ ಬಿಟ್ಟಿದ್ದೀವಿ ಎಲ್ಲ ನೋಡೋಣ. ಮತ್ತು ಈ ದಿನ ಏನೇನು ಮಾಡ್ತೀನಲ್ಲ ನಾವೆಲ್ಲರೂ ನೋಡೋಣ. ಮತ್ತು ಏನು ಹೇಳಿದ್ದೀನಿ ನಾನು, ಈ ಸಂಬಂಧನ ಹೆಂಗೆ ಗಟ್ಟಿ ಇಡೋದು ನಮ್ಮ ಚಾನಲ್ ಮುಖಾಂತರ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಗಂಡ ಹೆಂಡತಿ ಸಂಬಂಧ, ಮಕ್ಕಳ ಸಂಬಂಧ ಎಲ್ಲನೂ ನೋಡೋಣ. ತಿಂಡಿ ಅದು ಮಾಡಿ ಎಲ್ಲ ಟೈಮ್ ನೋಡಲ್ಲಿ, ಒಮ್ಮೆ ಅವಸರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿ. ಹ್ಞೂ ಪಟ್ ಪಟ್ ರೆಡಿಯಾಗು ಎದ್ದಿ. ಚಿನ್ನಮ್ಮ, ಇವತ್ತು ಯಾಕೆ ಇಷ್ಟು ಲೇಟ್ ಮಾಡಿದ್ರಿ ಹೇಳಾಕ ಎಲ್ಲರೂ?
ಹ್ಞೂ
ಎಲ್ಲರೂ ಇದೇನು ಬುಟ್ಟಿ ತುಂಬ
ಮಾಮಿ ಕೊಟ್ಟ.
ಇಷ್ಟೊಂದು ಹಣ್ಣುಗಳು ಬುಟ್ಟಿ ತುಂಬ ತಂದಿದ್ದೀವಿ, ಯಾರು ತಿನ್ನೋರು ನೋಡಿ.
ನೀವು ಯಾಕೆ ತಿನ್ಬೇಡ ಅವ್ರು ತಿಂತೀರಿ.
ಮಾಡ್ತೀರಾ ಇಂಥ ಕತೆಗಳು. ಮತ್ತು ಒಳ ಒಳಗೆ ಬಾಳೆಹಣ್ಣು ತೂಗಾಕ್ಯಾರ ಅಲ್ಲಿ. ಮತ್ತು ಶಾಮ ಪ್ಲೇಟ್ ಮಾಡಿಕೊಡ್ತಾ ಇದ್ದೀನಿ. ಭಾಳ ದಿನದಿಂದ ಮೀನಾ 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 ಅಂತ ಇದ್ದಾಳೆ, ತಿನ್ಮ ಅಂತ ಹೇಳ್ಕೊಡ್ತೀನಿ. ಈಗ ಏನೇನು ಅಂತಾಳೆ ನೋಡ್ರಿ ಅಲ್ಲಿ. ಇನ್ನೂ ಆಕಿ ಸುರೇಖ ಬಂದಿಲ್ಲ, ಇನ್ನೂ ಚಪಾತಿ ಮಾಡಿಲ್ಲ. ಅವಳು ಸ್ವಲ್ಪ ಅಂಗಡಿ ಸಾಮಾನು ತೊಗೊಂಬರಕ್ಕೆ ಹೋಗ್ಯಾಳ. ಶಮಣ್ಣ ರಾತ್ರಿ ತಿ ಬೆಳಿಗ್ಗೆ ತಿಂತೇನಂತಿದ್ದೆ, ಖರೆ ನಾ ಚಪಾತಿ ಮಾಡಿಲ್ಲ, ರೊಟ್ಟಿ ಮಾಡಿಲ್ಲ. ಮತ್ತು ಆಮೇಲೆ ಡಬಾಗಿಗೆ ಮಾಡೋದೈತಿ, ಅಷ್ಟೋ ತನಕ ಇತ್ತಿನ್ನು.
ಡಬ್ಬಾಗಳು ಫಿಶ್ ಕೂಡ.
ಇಲ್ಲ ಇಲ್ಲ ಕೊಡೋಕ್ಕಾಗಲ್ಲ, ನಾವು ಯಾವಾಗ ಹಂಗೆ ಡಬಾಗದು ಕೊಟ್ಟಿಲ್ಲ. ಈಗ ಅಲಸಂದಿ ಕಾಳದ ಪಲ್ಯ ಐತಿ, ಅದು ತೊಗೊಂಡೋಗು. ಮತ್ತು ಇದು ಕಾಳು ಅದಾವು, ಮೊಳಕೆ ಕಾಳು ಅದು ತೊಗೊಂಡೋಗು. ಚಪಾತಿ ಮಾಡ್ತೀವಿ, ಚಪಾತಿ ತೊಗೊಂಡೋಗು. ಮತ್ತು ಎಷ್ಟು ಗಂಟೆಗೆ ಬಿಡ್ತೈತೆ ನೀ ಅಂತ.
ಐದು.
ನೀ ಏನು ನಮ್ಗೇನು ಸಹಾಯ ಮಾಡಾಕಿದ್ದು ಏನಿಲ್ಲ, ವಿಡಿಯೋ ಮಾಡೋ ಸಲುವಾಗಿ ಅದು ಎಲ್ಲ ಹಿಂಗೆ ಮಾಡಿದರೆ ಹಿಂಗೆ ನಾ ಎಲ್ಲಿ ಏನು ಮಾಡಲಿ?
ಕಾಲೇಜ್ ಬಿಟ್ಟದ.
ಏನಾದರೂ ಏನಾದರೂ ಒಂದು ಆಟ ತೆಗಿತೀ ಸುಟ್ಟಿದ್ದೀನ. ನಾನು ಎಕ್ಸಸೈಸ್ ಮಾಡಕ್ಕಿದ್ದೀನಿ, ಇಲ್ಲಾಂದ್ರೆ ಬೈಸ್ಕೊಳ್ಕತ್ತಿ ನಂದು. ಅದಕ್ಕೆ ಈಗ ಪಟ್ ಪಟ್ ಟಿ ವಿ ಹಚ್ಕೋತೀನಿ, ಸ್ವಲ್ಪ ಎಕ್ಸಸೈಸ್ ಮಾಡ್ತೀನಿ, ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಮತ್ತು ಎಕ್ಸಸೈಸ್ ಅಂತೂ ಭಾಳ ನಮ್ಮ ಆರೋಗ್ಯಕ್ಕೆ ಇಂಪಾರ್ಟೆಂಟ್ ಅದ. ಒಳ್ಳೆ ಹಾರ್ಮೋನ್ಸ್, ಆಮೇಲೆ ಹ್ಯಾಪಿ ಹಾರ್ಮೋನ್ಸ್ ನಮ್ಮ ಬಾಡಿಗಳು ಬರ್ಬೇಕಂದ್ರೆ ನಾವೆಲ್ಲರೂ ಎಕ್ಸಸೈಸ್ ಮಾಡಾಕ ಬೇಕು. ಅದಕ್ಕೆ ನೀವೆಲ್ಲರೂ ಎಕ್ಸಸೈಸ್. ಚಪಾತಿ ತಿಂತಿ, ಬಿಸಿ ಬಿಸಿ ರೆಡಿ ಆಗೈತಿ. ಅದನ್ನ ಕೊಡ್ಲಿ, ನೀ ಇಟ್ಟಿದ್ದಿಲ್ಲ ಫಿಶ್ ಏನು ಬೇಡತ್ತ.
ಈಗ ಮತ್ತೆ.
ನಾಷ್ಟಾನು ಮಾಡ್ಕೊತೀನಿ.
ಏನು ಮಾಡ್ತೀವಿ ಮಾಡಿ. ನಿನ್ನ ಡಬ್ಬ ಅಂತೂ ರೆಡಿ ಐತಿ ಇಲ್ಲಿ. ಮತ್ತು ಅಪ್ಪಗೂ ಪ್ಲೇಟ್ ಮಾಡ್ತೀನಿ. ಮತ್ತು ನಿಂಗೆ ಕಾಳದು ಕಟ್ಟಿ ಚಪಾತಿ ಕಟ್ತೇನೆ. ಅಲ್ಲಿ ಸುರೇಖಾನು ಚಪಾತಿ ರೆಡಿ ಮಾಡ್ಯಾಳು. ಅಪ್ಪ ಡಬಾನ ಕಟ್ಕೊಡತೇನೆ, ತೊಗೊಂಡು. ಆರೆಂಜ್ ಒಂದು ಹಾಕೈತಿ ಮತ್ತು ಚಪಾತಿ ಪಲ್ಯ ಎಲ್ಲ ರೆಡಿ ಐತಿ. ಟೈಮ್ ಆಗೈತೆ ಅನ್ನಂತಲೇ ಇವ್ರಿಗೆ ತಿಂಡಿಗೆ ಹಿಂಗೆ ಕಳ್ಸ್ಕೊಡತ್ತೇವೆ ನೋಡಿ. ಈ ಗಡಿ ಬಿಡಿ ಜೀವನ ಒಳಗಿಂದ ಏನು ಹೇಳಕ್ಕೆ ಬರೋದಿಲ್ಲ ನಂಗೆ. ಬಗಲ ಹಾಕ್ಬೇಕಿನ್ ನೋಡ್ಕೊಡಿ ಕಡ್ಸಿಪ್ಪೆ. ನೋಡಿ ಹೆಂಗೆ ಬಾಳೆಹಣ್ಣು ತಿನ್ಕೋತ ಹೋಗ್ತಾ ಇದ್ದಾಳೆ. ಇವಳ್ದು ದೊಡ್ಡ ಗಡ್ಬಡಿ ಮನ್ಯಾಗ. ಕೊಡಿಲ್ಲ ಗೇಟ್ ಬಾಲ ಹಾಕ್ಲೆ ಹಿಂಗೆ ಕೇಳಪ್ಪ. ನಾ ಹಾಕ್ ಬರ್ತೇನೆ ಬಾ. ಎಷ್ಟು ಗಡ್ಬಡಿ ನೋಡಿ ಕುತ್ಕೊಂಡು ಏನು ಮಾಡ್ತೀರಾ? ಬೇಗ ಬೇಗ ರೆಡಿ ಆಗ್ರಿ ಅಂದ್ರೆ. ಹಾಂ, ಎದ್ದೇರಿ ಬಾಬು. ಓಕೆ ಮಾಡತ್ತೀರಿ. ಹಾಲು ಕುಡಿದ್ರಿ? ಮತ್ತೆ ಮಲ್ಕೊಂಡಿಯ? ಮತ್ತೆ ಮಲ್ಕೊಂಡಿ? ಇಲ್ಲಾಂದ್ರೆ ಮಲ್ಕೋ ಸ್ವಲ್ಪ ಹೊತ್ತು ಬೇಕಾದ್ರೆ, ಆಮೇಲೆ ಎದ್ದು ಮಾಡಂತಿ ಮತ್ತೆ. ಹತ್ತು ಗಂಟೆ ಆಗದ, ಬಿಸಿ ಬಿಸಿ ಚಪಾತಿ ರೆಡಿ ಅದಾವ, ಎಲ್ಲ ಅಡ್ಗೆ ರೆಡಿ ಐತಿ. ಸುರೇಖ ಬಂದಾಗಿಂದ ನಂಗೆ ಚಪಾತಿ ಮಾಡೋ ಚಿಂತಿನೇ ಇಲ್ಲ. ಆರಾಮ್ ಚಪಾತಿ ಮಾಡ್ತಾಳೆ, ಎಷ್ಟೊಂದು ಚಪಾತಿ ಮಾಡ್ತಾಳೆ ಎಲ್ಲರಿಗೂ. ನೀನೇ ಬಾಬು ಬಂದಿದ್ದಲ್ಲ ಅಂತ ಇದ್ದ, ಏನು ಮೇಡಮ್ ಎಲ್ಲ ನೀವು ಅನ್ನ ಹಸದವ್ರಿಗೆ ಅನ್ನ ಕೊಡುವಂಥದ ನಿಮ್ದು ಸ್ವಭಾವ ಐತಿ, ನಂಗೆ ಭಾಳ ಇಷ್ಟ ಆತು, ಹೆಂಗೆ ಮಾಡ್ತೀರಿ ನೀವು ಅಂತಂದ. ಮಾಡೋದೆಲ್ಲ ಸುರೇಖ, ಕೊಡೋದ್ ನಾ ಅಷ್ಟ. ಅದು ನನ್ನ ಹೆಸರೇ ಹೇಳ್ತಾ ಇದ್ದ ನಾವ. ಬಿಸಿ ಅವಳು ಮಾಡಿ ಚಪಾತಿ ನೋಡಿ ಎಷ್ಟು ಜನ ತಿಂತಾ ಇದ್ದಾರೆ, ಎಷ್ಟು ಇಷ್ಟಪಡ್ತಾ ಇದ್ದಾರೆ. ಚಲೋನ ಚಪಾತಿ ಮಾಡ್ತಾಳ, ನಂಗೆ ಒಳ್ಳೆ ಒಳ್ಳೆ ಸಿಕ್ಕಿದಾಳ, ಮಾಡ್ತಾ ಇದ್ದಾಳ. ಮತ್ತು ಅವಳು ಇಲ್ಲಿ ತಿಂಡಿ ಮಾಡ್ತಾ ಇದ್ದಾಳ, ನಾನು ಇಲ್ಲಿ ತಿಂಡಿ ಮಾಡತ್ತಾಳ ನೋಡ್ರಿ. ಮತ್ತು ನಂದು ರೆಡಿ ಐತಿ ಇಲ್ಲಿ, ನಾನು ಎಲ್ಲ ಇಟ್ಕೊಂಡೇನಿ, ಏನೇನು ಇಟ್ಕೊಂಡೇನಿ ನೋಡಿ. ನಾ ಎಷ್ಟೇ ಚಪಾತಿ ಮನ್ಯಾಗ ಮಾಡಿದ್ರು ಸಹಿತ ಅನ್ನದಕ್ಕೆ ಅದೆನ್ನ. ಮತ್ತು ಯಾವಾಗಾದ್ರೂ ಅಪರೂಪಕ್ಕೆ ಚಪಾತಿ ತಿಂದಿರ್ತೇನೆ. ಮತ್ತು ಇವತ್ತು ಮೀನಾ ಸಾರು ಮತ್ತು ಅನ್ನ ಹೊಡಿತೇನೆ ನೋಡಿ. ನೀವೆಲ್ಲ ತಿಂತೇರಿ ನೀವು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ? ಹತ್ತುವರೆ ಆಯಿತು, ನಂದು ತಿಂಡಿ ಆಗೈತಿ ಈಗ. ಮತ್ತು ಯಾರು ಬಂದಾರ ತೋರಿಸ್ತೀನಿ ರೀ ನಮ್ಮ ಮನೆಗೆ. ನೋಡಿ, ಇದೊಂದು ಕೆಲಸ ನಮ್ದು ಬಾಕಿ ಇತ್ತು. ಮತ್ತು ನಿನ್ನೆ ಬಂದು ನೋಡ್ಕೊಂಡು ಭೇಟಿಯಾಗಿ ಹೋಗಿದ್ರು ಅವ್ರು, ಹೇಳಿದ್ರು ಮಾಡಕ್ಕೆ ಬರ್ತೇನೆ ಅಂತ ಹೇಳಿ. ಹತ್ತಿ ಹತ್ತಿ ಈ ರೀತಿ ಬಾಗಿಲ ಆಗೈತೆ ನಮ್ದು ಇದೆಲ್ಲ. ಅದಕ್ಕೆ ಇವತ್ತು ಬಂದಾರ. ಅದ ಹೇಳಿದ್ವಿ ಹಬ್ಬ ಇದೆ, ಹೋಳಿ ಹಬ್ಬ ಅದು, ನಮಗೂ ಸ್ವಲ್ಪ ಕೆಲಸಗಳು ಅದಾವನ್ನಂತಲೇ ಮಾಡಿಕೊಟ್ಟಾರೆ. ಚಾಯ್ ಕುಡಿಸ್ತಾ ಇದ್ದೀನಿ ಅವ್ರಿಗೆ. ಕೆಲಸ ಮಾಡಕ್ಕೆ ಬಂದಾರಲ್ಲ, ಚಾಯ್ ಕೊಡೋಣ ಅಂತ ಹೇಳಿ. ಒಳ್ಳೆಯವ್ರು ಅದಾರ, ಶಾಂತ ಅದಾರ, ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೋತಾ ಇದ್ದಾರೆ. ನನಗೂ ಎಡಿಟಿಂಗ್ ಮಾಡೋಕ್ಕದು ಚಲೋ ಆಯಿತು. ಮತ್ತು ನಾನು ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಚಹಾ ಅದು ಕೊಟ್ಟು ಮಾಡ್ಕೋತೀನಿ. ಹೋಳಿ ಹಬ್ಬ ಸಲುವಾಗಿ ನಾನು ಸ್ಪೆಷಲ್ ಮಾಡೋದೈತೆ ನನಗೂ. ಚಹಾ ಕೊಡೋಣ ಬರ್ರಿ ಅವ್ರಿಗೆ. ಇಲ್ಲಿ ನೋಡಿ, ಕೆಂಪು ಸಾಡಿ ಎಷ್ಟು ಚಂದ ಕಾಣಿಸತೈತೆ ನಿಂಗೆ. ನೀ ತಿಂದಿಲ್ಲ, ತಿನ್ಬೇಕು ಸ್ವಲ್ಪ.
ನಿಮ್ಮ ಚಾ ಇಲ್ಲಿ ಇಡ್ಲಾ? ಇಲ್ಲಿ.
चलो.
ಹಾಂ, ನೀವು ಚಾ ಕುಡಿಯೋದಿಲ್ಲ?
ಕುಡಿದಿಲ್ರಿ, ರೋಜಾ ಅದಾವ, ಉಪವಾಸ.
ಹಾಂ, ಹೌದಲ್ಲ. ಮತ್ತು ನೀವು ಏನು ತೊಗೋತೀರಿ ಈಗ?
ಏನೇ?
ಏನೂ ತೊಗೊಳೋದಿಲ್ಲ. ಮತ್ತು ಎಷ್ಟು ಗಂಟೆಗೆ ರೋಜಾ ಬಿಡ್ತೀರಿ?
ಪೌನೆ.
ನೋಡಿ ಏನು ಮಾಡೋದು. ಆಯ್ತು ನೋಡ್ರಿ, ರೋಜಾ ಮಾಡಕ್ಕೆ ನಮ್ಮ ಮನೆಗೆ ರೋಜಾ ಮಾಡೋರು ಬಂದಾರ ಅಂದ್ರೆ ನಮ್ಮ ಸಲುವಾಗಿ ದುವಾ ಮಾಡ್ರಿ. ಆಮೇಲೆ ಚಲೋ ಟೈಮ್ದಾಗ ಬಂದಾರ. ಸುರೇಖಾ, ಅವ್ರು ರೋಜಾ ಐತಂತ, ನೀ ಸ್ವಲ್ಪ ನಾ ಸ್ವಲ್ಪ ತಗೋದು ಈಗ ಚಾ. ಅಪ್ಪು, ನೀ ಕುಡಿತೀಯೇನೋ? ಹಾಂ, ಸ್ವಲ್ಪ ಕುಡಿಬೇಕು. ನನ್ನ ನಿನ್ನ ನಶೀಬ ಹೋಯ್ತು, ಕುಡಿ. ನೋಡಿ ಕೆಲಸ ಎಷ್ಟು ಚಲೋ ಐತೆ ಹೌದಾ? ಎಲ್ಲ ಪಟ್ಟಿ ಹಿಂಗೆ ಹಚ್ಕೊಂಡು ಹೊರಗಡೆ ಆ ಕಡೆ ಈ ಕಡೆ ಸಿರಿ ಬಾರ್ದಂಗೆಲ್ಲ ಮಾಡ್ಕೋತಾ ಇದ್ದಾರೆ. ಮತ್ತು ಇಲ್ಲೆಲ್ಲೋ ನೀರಿದಾವ ಸ್ವತಃ ಇದೆಲ್ಲ ಪಾಲಿಷ್ ಮಾಡೋಕೆ ಸ್ಟಾರ್ಟ್ ಮಾಡ್ಯಾರ. ನಾವು ಕೆಳಗೆ ಬೀಳಬಾರ್ದಂಗೆಲ್ಲ ಹಚ್ತಾ ಇದ್ದಾರೆ. ಎಷ್ಟು ನೀಟ್. ಹಾಂ, ಎಲ್ಲ ರೆಡಿ ಮಾಡ್ಕೊಂಡು ನಾನು ಈಗ ಕರೆದ್ರ ನಿಂಗೆ ಸೈನ್ ಮಾಡಕ್ಕೆ. ಇಷ್ಟೆಲ್ಲ ಬ್ಯಾಗ್ ತೊಗೊಂಡು ಹೋಗ್ಬೇಕಾ? ಏನು ಬೇಡ ನಿಂಗೆ, ಬಂದಮೇಲೆ ಊಟ ಮಾಡ್ತಿ. ಭಾಳ ಟೈಮ್ ಆಗ್ತೈತಿ ಬರಾಕ. ಮತ್ತೇನೋ ತಿಂದ ಹೋಗ್ಬೇಕು ನೀನು ಮತ್ತೆ.
ಇಲ್ಲ, ಆಮೇಲೆ ಬಂದೆ ಮತ್ತೆ ಅಲ್ಲೆಲ್ಲ ತಿಂತಾನೆ. ಆಮೇಲೆ ಮಧ್ಯಾಹ್ನ ಹೋಗ್ತಾನೆ.
ಹೌದಾ, ಚಲೋ ಆಯ್ತು ತಗೋ. ದೇವ್ರ ಮನೆ ಬಾಗ್ಲನ್ನು ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ನೀಟ್ ಇದೆ ಅವ್ರ ಕೆಲಸ. ಎಲ್ಲ ಎಲ್ಲ ಆರಾಮಾಗಿ ತಾವಾಗಿ ಶಾಂತ ಸಮಾಧಾನ ಮಾಡ್ತಾ ಇದ್ದಾರೆ. ಏನು ಕಿರಿಕಿರಿ ಇಲ್ಲ, ಏನಿಲ್ಲ. ಚಲೋ ಆಯಿತು, ಒಳ್ಳೆಯವ್ರು ಸಿಗ್ತಾ ಇದ್ದಾರೆ. ಒಳ್ಳೆಯವರು ಇರ್ತಾರಂತ ಹೇಳ್ತಾ ಇದ್ದೀನಲ್ಲ, ನಿಜಾನ ಅದ. ಒಂದು ಕೂಗು ಕೂಗು ಕೂಗ್ತಾ ಇದೆ ನೋಡಿ. ಮಾವಿನ ಗಿಡದಾಗ ಕುತ್ಕೊಂಡು ಎಲ್ಲಿ ಕೂಗಾತದೇನು. ಈಗ ಹೆಂಗಾಗ್ತಾ ಇದೆ, ನಿದ್ದೆ ಬಂದಂಗೆ ಆಗ್ತಾ ಇದೆ. ಅದು ಸ್ಮೆಲ್ ಇದೆಯಲ್ಲ, ಅದು ಬಾಗ್ಲ ಪಾಲಿಷ್ ಮಾಡೋದು, ಅದು ಹಚ್ಚಿ ಅವ್ರ ಪಾಲಿಷ್ ಮಾಡ್ತಾರಲ್ಲ, ಅದರಲ್ಲೇ ಸ್ವಲ್ಪ ನಿದ್ದೆ ಬಂದಂಗೆ ಆಗ್ತಾ ಇದೆ. ಮತ್ತೆ ಎಲ್ಲಿ ಮಲ್ಕೋತೀರ ಈಗ? ಮತ್ತೆ ಹನ್ನೆರಡುವರೆ ಆಯಿತು. ಚಿನ್ನನು ಬರೋ ಟೈಮ್ ಆಗ್ತದೆ, ಊಟಕ್ಕೆ ಬರ್ತಾರೆ ಅವರು. ಮತ್ತು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಕೂತಿದ್ದೆ, ಅಲ್ಲೇ ಕೂತಲ್ಲೇ ನಿದ್ದೆ ಬರ್ತಾ ಇದೆ. ಒಂದೂವರೆ ಆಗಿ ಬಂತು. ಅವ್ರದ್ದು ರೋಜಾ ಇದೆ ಅಂತ ಪಾಪ, ಏನು ತಿನ್ನಲ್ಲ ಅಂತ ಅವ್ರ ಸಾಯಂಕಾಲ ಬಿಡ್ತಾರಂತ. ಅಪ್ಪು ಊಟ ಕೊಡೋಣ ಈಗ. ಎಷ್ಟು ಚಂದ ಮಾಡಿದಾರೆ ನೋಡಿ ಬಾಗ್ಲ, ಎಷ್ಟು ಹೊಳಿತಾ ಇದೆ. ಇದೊಂದು ಕೆಲಸ ಬಾಕಿ ಇತ್ತು ನಮ್ದು, ಅದೇ ಹೇಳ್ತಾ ಇದ್ವಿ ಯಾರಿಗಾದ್ರೂ ಹೇಳೋಣ ಅಂತ. ಮತ್ತು ಇವ್ರು ಬಂದರು, ಚಲೋ ಆಯಿತು. ನೀಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗೆ ಒಳ್ಳೆಯವ್ರು ಇದ್ರಂದ್ರೆ ಯಾವಾಗೂ ಕರಿಬೋದು. ಮತ್ತು ಒಂದು ಎಕ್ಸ್ಟ್ರಾ ದುಡ್ಡು ಕೊಟ್ಟರು ನಮಗೇನು ಬೇಜಾರಾಗಲ್ಲ, ಖುಷಿ ಅನ್ನಿಸ್ತದ. ನಿಜವಾಗ್ಲೂ ನಮ್ದು ಒಳ್ಳೆ ಟೈಮ್ ಕೂಡಿ ಬಂದದ ಅನ್ನಿಸ್ತಾ ಇದೆ ನನಗೆ. ಎಲ್ಲ ಒಳ್ಳೆಯವರೇ ಸಿಗ್ತಾ ಇದ್ದಾರೆ. ಸಾರು ಬಿಸಿ ಮಾಡ್ತಾ ಇದ್ದೀನಿ. ಅಪ್ಪಂಗೆ ಫಿಶ್ ಕೊಡ್ತೀನಿ, ಚಪಾತಿ ಜೊತೆ ತಿಂತಾನೆ.
ಈ ಥರ ಎಲ್ಲ ಫ್ರೈ ಮಾಡೋದು. ಒಂದು ಫಿಶ್ ಫ್ರೈದು ನಾ ವಿಡಿಯೋ ಬಿಟ್ಟಿದ್ದೀನಿ ನಿಮಗೆ, ನೀವು ನೋಡ್ಬೋದು ಅಲ್ಲಿ ಹೋಗಿ ನಮ್ಮದು ಯೂಟ್ಯೂಬ್ ಚಾನಲ್ ಒಳಗೆ. ಹೋಗ್ಬೇಕಂತ ನೋಡಿ ಕಾಲೇಜಿಗೆ, ಸೈನ್ ಮಾಡೋದೈತೆ ಒಂದು. ಇವತ್ತು ದುಡ್ಡು ತುಂಬ್ತೇರಿ.
ಹ್ಮ್.
ಅಪ್ಪನೂ ಬರ್ತಾರಲ್ಲಿ.
ಇಲ್ಲ, ಪ್ರತಿ ಸಲ ನಾವು ತಿಂತೇವೆ.
ತಿಂದೇನಿಲ್ಲ. ಭಯಂಕರ ಬಿಸಿಲು ಬಿಸಿಲು. ಗಾಡಿ ಬಿಸಿಲಾಗ ಇಟ್ಟಾರ ಇನ್ನೋರು. ಆ ಕಡೆ ಇಡ್ಬೇಕಾಗಿತ್ತು ಅದು. ಎಲ್ಲ ಒಳಗಿಟ್ರು ನಡಿತೈತೆ. ನಡೀರಿ.
हम्म राजीव भाई।
ಚಲೋ ಮಾಡತ್ತಾರ ಕೆಲಸ ನೀಟಾಗಿ. ಅವಾಗಿಂದ ಅವ್ರದ್ದು ರೋಜಾ ಐತಂತೆ ಇವತ್ತು.
हम्म
ಇದಕ್ಕೆ ಇದಕ್ಕೆ ಮ್ಯಾಚಿಂಗ್ ಆತ್ ಸೇಮ್ ಕಲರ್.
ये क्या था ये? ये पहला नहीं था,
हाँ,
ಹ್ಞೂ
इसका ये पानी ज्यादा लगता था,
तो पानी ज़्यादा लगता था।
ಹ್ಞೂ
तो देखो ये बना के ले लिया, थोड़ा भी अवॉइड अवॉइड हो जाएगा, लगता है ना पानी अभी।
हाँ, अभी पानी नहीं लगेगा इसको।
हम्म आपको कुछ बनता है।
ಹಾಂ, ಅಪ್ಪು ಈಗ ಹೋಗ್ತಾ ಇದ್ದಾನ, ಊಟ ಮಾಡ್ದ ಕರ್ದಾರ ಅವ್ನು.
हाँ,
ಬರ್ರಿ ಒಳಗಡೆ ಸಾವಕಾಶ.
ये सभी के क्लीन करवा के थोड़ा लेना मैं।
वो सर निकलिंग करना पड़ता है, निकलिंग करना।
हाँ,
ಹಾಂ, ಅಪ್ಪನು ಹೋಗ್ತಾ ಇದ್ದಾನ.
ಹಿಂಗೆ ಹಾಕೊಂಡು ನೋಡೋಣ.
ಆಕೆ ಐದು ಗಂಟೆ ಬಿಡ್ತೈತೆ ಅನ್ನತ್ತಿದ್ಲಿ ಇವತ್ತು.
ಎಷ್ಟು ಗಂಟೆ ನೋಡೋಣ, ನಮ್ದು ಅಷ್ಟರ ಮಟ್ಟ ಆಗಿಲ್ಲ.
ನೀ ಶೂಸ್ ಹಾಕೋತಿ ಏನಾದ ಚಪ್ಪಲಿ ಹಾಕೊಂಡು ಹೋಗ್ತಿ?
वो इधर आके लेके जाना पड़ेगा वो तो सेंटर पे
ಚ ಚಂದ ಎಲ್ಲ ಆದ್ರೆ
हाँ, सेंटर में
इधर है कि इधर है?
ये साइड में।
है ना अभी ये देखो।
ಗೇಟ್ ಲಾಕ್.
ದೇವ್ರದ್ದು ಅಪ್ಪನ ಬಿಸಿಲು ಭಾಳ ಐತಿ, ಬಿಸ್ಲಾಗ ಕರ್ದ ನೋಡು ಮಗ ಏನು ಬಿಸ್ಲಾಗ ಎಲ್ಲಿ ಹೊಂಟಾನ ಅಂತ ಹೇಳಿ. ನಾ ಏನು ತಿನ್ಕೋತ ಕೂತಿದ್ದೀನಿ ನಾನು ಮಧ್ಯಾಹ್ನ. ಮತ್ತು ಚಿನ್ನು ತಗೋತಾರ, ಅವರು ಸೂಪ್ ಕೊಟ್ಟಿದ್ದೀನಿ, ಕಾಳು ಪಲ್ಯ ಅದಕ್ಕೆ ಮಾಡ್ಕೋತಾರೆ ನೋಡಿ. ಏನೋ ಮಾಡ್ಕೋತ ಪಾಪ ಬಿಸಿಲು ಏನೋ ಕೆಲಸ ಮಾಡ್ಕೋತ ಗುದ್ದಾಡ್ಕೋತ ಕೊಡ್ತಾರೆ. ಮತ್ತು ಬಿದ್ದಿದ್ದೆಲ್ಲ ನೀಟಾಗಿ ಒರೆಸ್ಕೊಡ್ತಾ ಇದ್ದಾರೆ ನೋಡಿ. ಚೆನ್ನಾಗಿ ಸೈಡಿಗೆಲ್ಲ ಪಟ್ಟಿ ಹಚ್ಚಿ ಸೈಡಿಗೆ ಹತ್ತಬಾರ್ದಂತ ಪಟ್ಟಿ. ಫಿನಿಶಿಂಗ್ ಕರೆಕ್ಟ್ ಕೆಲಸ. ಯಾಕೆ ಆ ಹುಡುಗ ಕಾಡಿಸ್ತೀರ ಪಾಪ? ಯಾಕೆ ಅವ್ನು ಕಾಡಿಸ್ತೀರ? ಸುಳ್ಳು ಗಪ್ ಗಪ್ ಇರ್ತಾನ.
ಮ್ಯಾಗ ಪಾಟ್ ಸಾಲ ಕಡೆ ಅದಕ್ಕೆಲ್ಲ ನೀರು ಹಾಕಿಲ್ಲ, ಅದು ಗಿಡದ ಕಟ್ಟಿದಿಲ್ಲ.
ಹಾಕ್ತಾನಲ್ಲ, ಹಾಕ್ತಾನ ಹಾಕ್ತಾನ.
ಹಾಂ ರೀ, ಹ್ಯಾಂಗಿಂಗ.
ಹ್ಞೂ ಹ್ಞೂ
ಹಾ, ಹೆಂಗೆ ನೀರು
ಹ್ಞೂ,
ಹಾಕ್ತಾನ ಅದಕ್ಕೂ.
ಹಾಕಿಲ್ಲ.
ಹಾಂ ಹಾಂ.
ಈ ಗಿಡ ಬಿಡ ಹಾಕಿದೆ ಗಿಡ.
ನಾಳೆ ಏನು ಫಂಕ್ಷನ್ ಐತಿ?
ನಾಳೆ ಜಾತ್ರೆ ಐತ್ರಿ ಮೇಡಮ್.
ಹೌದಾ?
ಹಾಂ, ಏನದು?
ಎಲ್ಲಾರು ದುಡಿತಾರ. ದುಡಿತಾರೆ ಎಲ್ಲಾರು ರೀ.
ನಿನ್ನ ಬಾಯಿಂದ ಇವತ್ತು ಕೇಳಿದೆ ನೋಡಿ ನಾನು. ಎಂಜಾಯ್ ಮಾಡೋದಂತ ಅಂದಿದ್ದೆ ನಾ ಇವತ್ತು ಫಸ್ಟ್ ಕೇಳಿದ್ದೇನೆ. ಹಾಂ, ಆಯ್ತು ತಗೋಪ್ಪ, ಗೊತ್ತಾಯ್ತು ಆಮೇಲೆ ನಿಂದು ಭಾಳ ಎಂಜಾಯ್ ಮಾಡ್ತೀಯ ಅಂತ. ಫಸ್ಟ್ ಟೈಮ್ ಅಂದಿದ್ದಿ ಅಂದ್ರೆ ಆಯ್ತು, ಚಲೋ ಆತು. ಮತ್ತು ನಮ್ಮ ಬಾಬು ಅಂತಂದ್ರೆ ನಮಗೂ ಹೆಮ್ಮೆ ಅನಿಸ್ತಾ ಇದೆ ಈಗ. ಎಂಜಾಯ್ ಮಾಡ್ತಾನಂತ ಗೊತ್ತಾತು, ಮತ್ತು ಎಂಜಾಯ್ ಮಾಡಿ ಹಂಗೆ.
ಎಂಜಾಯ್ ಬಿಸ್ಲಾಗ ಎಂಜಾಯ್ ಮಾಡತ್ತೆ.
ಬಿಸಿಲು ಇರ್ತದಲ್ಲ, ಬಿಸಿಲು ಬೇಕಲ್ಲ, ಬಿಸಿಲು ಬೇಕು, ಚಳಿ ಬೇಕು, ಮಳಿ ಬೇಕು. ಇದೇ ಹೇಳ್ಕೊಡ್ತಾ ಇದಾರೆ ಅವ್ರಿಗೆ. ಅವರು ಶಾಂತ ಸಮಾಧಾನಲ್ಲೇ ಕೇಳ್ತಾರ, ಸಾಹೇಬ್ರು ಮಾಡ್ತಾರ.
ಅದು ऊपर को ऊपर
ಹಾಂ, ಓಕೆ ಓಕೆ, ಬಾಯ್. ಬೇಗ ಬಂದ್ಬಿಡಿ, ಶಾಂಭವಿ ಕರ್ಕೊಂಬರೋದಾಗ್ತೈತಿ. ನೀವು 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 ಅದ ಹಂಗಾಗ್ತದ ಮತ್ತೆ ಏನು ಮಾಡೋದು?
ಏನ್ ಮಾಡ್ತಾರ ನಮ್ಮ ಅಮ್ಮ ಮಕ್ಕಳು ಅದು ಬರ್ತಾರ್ರಿ.
ಬರ್ತಾರಲ್ಲ ಎಲ್ಲರಿಗೂ ಇದು ಮಾಡೋದು. ನಾ ಏನು ತಿನ್ಕೋ ಕೂತಿದ್ದೀನಿ ನೋಡಿ, ಚಿನ್ಮುರಿ ತಿಂದೆ, ಸ್ವಲ್ಪ ಅನ್ನ ಮೊಸರು ತಿನ್ನತ್ತೀನಿ. ನಾನು ಮತ್ತೆ ಏನು ಊಟ ಅದು ಮಾಡಲಿಲ್ಲ, ಅನ್ನ ಮೊಸರು ಸ್ವಲ್ಪ ತಿನ್ನೋಣ ಅಂತ. ಕ್ಲೈಮೇಟ್ ಭಾಳ ಬಿಸಿ ಅದ. ಏನಾಗಲಿ ಬಂದದ, ಇನ್ನೂ ಶಾಂಭವಿದು ಬರ್ಲಿ ಬಂದಿಲ್ಲ. ಶಾಂಭವಿ ಅದು ನಾಳೆ ಫ್ರೈಡೇ, ಇವತ್ತು ಥರ್ಸ್ಡೇ, ನಾಳೆ ಫ್ರೈಡೇ ಅವರು ಬೆಂಗ್ಳೂರಿಗೆ ಹೋಗ್ತೇನೆ ಅಂತ ಇದ್ದಾರೆ. ನೋಡೋಣ ಈಗ ಏನೇನಾಗ್ತದೆ. ಫಸ್ಟ್ ಟೈಮ್ ನಾವು ಕಳಿಸ್ಕೊಡ್ತಾ ಇದ್ದೀವಿ, ಯಾಕಂತ ಆಮೇಲೆ ನಮ್ಮ ಮನೆಯವರು ನಾನು ಮಾತಾಡ್ತೀವಿ ಅದ್ರ ಬಗ್ಗೆ, ಅವಳು ಯಾಕೆ ಹೋಗ್ತಾ ಇದ್ದಾಳೆ ಅಂತ. ಆಮೇಲೆ ನಾನು ಸ್ವಲ್ಪ ಚಾಯ್ ಮಾಡೋಕೆ ಇಟ್ಟಿದ್ದೀನಿ, ನಂಗೆ ಚಾಯ್ನೂ ಸ್ವಲ್ಪ ಮಾಡ್ಕೊಂಡು ಕುಡಿತೀನಿ ಈಗ. ಅವಾಗಿಂದ ವಿಡಿಯೋಗಳು ಎಡಿಟಿಂಗ್ ಮಾಡೋಕೆ ಕೂತಿದ್ದೆ. ಇವತ್ತು ಬಾಗ್ಲ ಪಾಲಿಷ್ ಮಾಡೋರು ಬಂದಿದ್ರು, ನಿಮ್ಗೆ ಗೊತ್ತಾದ ಈ ವಿಡಿಯೋ ನೋಡ್ಕೊಂಡು ಬಂದಿದ್ದೀರಾ ನೀವು. ಅವರು ಭಾಳ ಒಳ್ಳೆಯವ್ರು ಅದಾರ, ಭಾಳ ಎಲ್ಲ ಚಲೋ ಹಂಗೆ ಶಾಂತ ಸಮಾಧಾನಲೆ ಎಲ್ಲ ನಮ್ಮ ಕೆಲಸ ಮಾಡಿ ಹೋದರು. ಖುಷಿ ಆಯ್ತು ಭಾಳ ನಂಗೂ ಅವ್ರಿಗೆ ಭೇಟಿಯಾಗಿ. ಮತ್ತೇನಾದರೂ ಕೆಲಸಗಳು ಇದ್ದರು ಮತ್ತೆ ಹೇಳಬೇಕಂತ ನನ್ನ ಮನಸ್ಸು ನಮ್ಮ ಮನಸ್ಸಿಗೆ ಅನಿಸಿತ್ತು. ಆಮೇಲೆ ನಮ್ಮ ಮನೆಯವರು ಖುಷಿಲೇನು ಅವರಿಗೆ ಆಯ್ತು ಮಕ್ಳಿಗೆ ಏನಾದ್ರು ತೊಗೊಂಡೋಗ್ರಿ ಅಂತ ಖುಷಿಲೇ ದುಡ್ಡು ಕೊಟ್ಟರು. ರಂಜಾನ್ ಇವತ್ತು, ರಂಜಾನ್ ಸ ಅವ್ರದ್ದು ಅಂದರೆ ರಂಜಾನ್ ನಡ ನಡೀತಿದಾವ, ಅದಕ್ಕೆ ಅವರು ಏನು ತಿನ್ನಲಿಲ್ಲ. ಆಮೇಲೆ ಮನೆಗೆ ಏನಾದರೂ ಸಾಯಂಕಾಲ ನೀವು ರೋಜಾ ಬಿಡುವಾಗ ಹುಡುಗರಿಗೆ ಏನಾದರೂ ನಮ್ಮ ಕಡೆಯಿಂದ ಕೊಡಿಸ್ರಿ ಅಂತ ಕೊಟ್ಟರು. ಭಾಳ ಖುಷಿ ಆಯ್ತು ನನಗೆ. ನಮ್ಮ ಮನೆಯವ್ರು ಈ ಥರ ಎಲ್ಲ ಕಲಿಸ್ಕೊಟ್ಟವ್ರೆ. ನಮ್ಮ ಮನೆಯವ್ರು ನನಗೆ ಎಲ್ಲರಿಗೂ ಸಹಾಯ ಮಾಡೋದು, ಕೊಡೋದು, ಮಾಡೋದು ಭಾಳ ದೊಡ್ಡ ಮನಸ್ಸಿದೆ ಅವ್ರದ್ದು. ಈಗ ಚಾಯ್ ಕುದೀತಾ ಇದೆ, ಚಾಯ್ ಕುಡಿಯೋಣ. ನೀವು ಎಲ್ಲ ಚಾಯ್ ಕುಡಿದ್ರೇನಿಲ್ಲ, ಈಗ ಸ್ವಲ್ಪ ಆರಾಮ ಅನಿಸ್ತಾ ಇದೆ ನನಗೆ. ಸ್ವಲ್ಪ ಮಧ್ಯಾಹ್ನ ಮೊಸರು ಅನ್ನ ತಿಂದೀನಿ ನೋಡಿ, ಒಂಥರ ಸುಸ್ತಾದಂಗೆ ಆಗ್ಬಿಟ್ಟದ. ಇವತ್ತು ಆ್ಯಕ್ಟಿವೇ ಇಲ್ಲ ಅವಾಗಿಂದ. ನೀರಿನ ಬಟನ್ ಚಾಲೂ ಮಾಡಿಬಿಟ್ಟಿದ್ದೀನಿ. ಅಪ್ಪು ಇವರು ಬರ್ತಾರೀಗ, ಬಂದು ಕೊಡಲಿ ಪಾಪ, ಎಲ್ಲಿ ಮಾಡ್ಕೊತ್ ಕೊಡ್ತಾರೆ. ನೀರು ತುಂಬಿಡ್ತೀನಿ, ಸ್ವಲ್ಪ ವಾಕಿಂಗ್ ಮಾಡಿ ರಾತ್ರಿ ಊಟ ಮಾಡಿ ಬೇಗ ಮಲ್ಕೊಂಬಿಟ್ರೆ ಅಂದ್ರೆ ಚಲೋ ಆಗ್ತದೆ ನಂಗೂ. ಮತ್ತು ಇಲ್ಲಿ ಬಾಂಗಡ ಸೊಪ್ಪು ತೆಗೆದಿಟ್ಟಿದ್ದೀನಿ, ಫ್ರೈ ಮಾಡೋದದ. ಮತ್ತು ಇಲ್ಲಿ ಚಾಯ್ ನಡ್ದದ, ಹಾಲು ಕಾಶು ಆಗೈತೆ ನಂದು. ಮಾಡೋಣ ಸ್ವಲ್ಪ ಸ್ವಲ್ಪ ಎಲ್ಲ ಕೆಲಸ ಪಟ್ ಪಟ್ ಮುಗಿಸ್ಕೊತೀನಿ. ಈಗ ನೀರು ಕ್ಯಾನ್ ತೊಗೊಂಬಂದಾರ ನೋಡಿ, ಒಮ್ಮೊಮ್ಮೆ ಸಾಯಂಕಾಲ ಟೈಮ್ದು ತೊಗೊಂಬರ್ತಾರೆ ಅವ್ರು. ಹಾಂ, ಹೇಗೆ ಸೊಳ್ಳೆ ಹೋಗ್ತಾವಲ್ಲ ಮತ್ತೆ. ಇಲ್ಲೇ ಗಾಡಿ ನಿಂತಿದ್ದಾರೆ ನೋಡಿ. ಭಾಳ ಉಸುಕೆಲ್ಲ ಹೊರಗಡೆ ಬಂದಿತ್ತು. ಎಂಟೂವರೆ ಆಗೈತೆ ನೋಡಿ. ಅಪ್ಪನ ಈಗ ಬಂದ, ಇನ್ನೂ ಶಾಂಭವಿ ಬಂದಿಲ್ಲ. ಏನು ಮಾಡ್ತೀರಾ, ಇನ್ನೂ ಕೆಲಸ ಇರ್ತಾವೆ ನೋಡಿ. ಪಾಪ ಕಾಲೇಜ್ದ ಎಷ್ಟೊಂದು ಮಾಡೋದಿರ್ತದ. ನಾವಿಲ್ಲೇ ಸಮೀಪ ಇದ್ದೀವಿ ಬೆಂಗಳೂರು ಅಂತ ಊರಾಗ. ಆ ಕಡೆ ಈ ಕಡೆ ಹೋದ್ಮೇಲೆ ಹೆಂಗೆ ನೋಡಿ, ಈ ಕಡೆ ಎಲ್ಲ ನೋಡ್ತೀವಲ್ಲ. ಅಪ್ಪನ ಭಾಳ ಲೇಟ್ ಆಯ್ತಲ್ಲ.
ಹಾ, ಸ್ವಲ್ಪ ಕೆಲಸ ಆಯ್ತಂತ ಲೇಟ್ ಆಯ್ತು.
ಹೌದಾ?
ಹ್ಮ್.
ಅದ ಇರುವಕ್ಕನ ಬಂದಿದ್ರು ಅದ ಬಿ ಪಿ ಚೆಕ್ ಮಾಡ್ಕೊಳಕಂತ.
ಹಾ.
ಮತ್ತು ಅದು ಫೋನ್ ಮಾಡಿದ್ರು, ಮತ್ತು ನೀವು ಕಾಲೇಜ್ ಒಳಗೆ ಅದೇರೇನ ಅಂತಲೇ. ಮತ್ತು ಆಯ್ತು ತಗೋರಿ, ಮತ್ತು ಬರ್ತೇನಂತ ಹೋದ್ರೆ.
ಹಾ.
ಅಲ್ಲಿ ನಿಂತಿದ್ರ? ಅಲ್ಲೇನು ಮಾಡತ್ತಾರ ಈಗ?
ಅವು ಏನ್
ಹ್ಞೂ, ಕಟಿಂಗ್ ಮಾಡಿಸ್ಕೊಳತ್ತಾರಿ ನೀನು ಮತ್ತೆ. ಹಾಂ, ಅದು ಇದಕ್ಕೆ ಮ್ಯಾಚಿಂಗ್ ಆಗುವಂಗೆ ಏನು.
ಡಾರ್ಕ್ ಕಲರ್. ನಮ್ದು ಬ್ಯಾರೆ ಕಲರ್ ಇತ್ತು ಮೊದಲು.
ಹೌದಾ? ಈ ಖರೆ ಇದು ಸೂಟ್ ಆಗೈತಿ.
ಲೈಟ್ ಕಲರ್ ಇತ್ತು, ಡಾರ್ಕ್ ಕಲರ್.
ಬಂದ್ರೆ ಬಂದ್ರೆ ಇದು. ಹೋಗಿ ಒಳಗಡೆ ಹೋಗಿ, ಒಳಗೆ ಹೋಗಿ, ಒಳಗೆ ಹೋಗಿ. ಗಾಡಿ ತಗೊಂಡ ತೆಗ್ದಿದ್ದದ ಗೇಟ್. ಹಳು ಹಳು ಕುಟ ಪಡಲ್ಲ, ಹಳು ಹಳು. ಛೇ ಛೇ, ಇಷ್ಟೊಂದು ಸಂತಿನ. ಛೇ ಛೇ, ನಾ ಹೇಳಿಟ್ಟೇನೀಗ ಯಾಕೆ ಹೊಂಟಿ ಏನು ಹೊಂಟಿ ಎಲ್ಲ ಹೇಳವ್ರಿ. ಇದೊಂದು ಗೊತ್ತಾಗ್ಬೇಕಲ್ಲ ಎಲ್ಲಾನು. ಗಪ್ಪ ನಡೆಯಲ್ಲ. ಬಾಗ್ಲ ಬಾಗ್ಲ ಕಾಲಾಗ ಎಲ್ಲ ಇದು ಮಾಡಿದ್. ಅಪ್ಪನ ಕೊಂಡಿ ತೆಗಿ, ಬಾಗ್ಲ ಹಾಕುತ್ತಾನ.
ಹೆಗ್ನ.
ಚಲೋ ಆತ್ ನೋಡಿ ಬಂದ ತಕ್ಷಣ. ಅಪ್ಪ ಯಾಕೆ ಇಷ್ಟು ಲೇಟ್ ಮಾಡಿದ್ರು?
ಅನ್ನ ಮ್ಯಾಲ ಹೋಗಮ್ಮ.
ಫೋನು ಮಾತಾಡತ್ತ ನೀನು ಆ ಕಡೆ ಬಾಗ್ಲೇ ಹೋಗ್ತಿ. ಏನು ಶುರು ಆತ್ವ ಇವ್ರದ? ಏನು ಮಾಡೋದು ಈಗ? ಕಾಲಾಗ ತೊಡಿ ಎಲ್ಲಿ ಡಿಸೈನ್ ಇದು ಮಾಡ್ಯಾರ ಅಷ್ಟೇ ಯಾಕೆ ಅನ್ಸಾತಿ? ಅದೆಲ್ಲ ಇವತ್ತು ಮಾಡ್ಯಾರಲ್ಲ, ಇದು ಎಲ್ಲ ಒಣಗ್ಲಿ ಅಂತ. ಹೌದು, ಮತ್ತೆ ಎಲ್ಲ ನಂಗೆ ಗೊತ್ತಿತ್ತು ನೀ ಏನಾದ್ರು ಶಾಪಿಂಗ್ ನಡೆಸಿರ್ಬೇಕಲ್ಲಿ ಅಂತ. ಅಪ್ಪಗೆ ಹೇಳಿದ್ನೇನ. ಮತ್ತು ನಂಗೆ ಕರ್ಕೊಂಡು ಹೋಗಿದ್ದೆ ಅಂದ್ರೆ ನಂದು ಶಾಪಿಂಗ್ ಆಗ್ತಿತ್ತೇನಿಲ್ಲ.
ಡಿಮಾರ್ಟ್ ಒಳಗೆ ಇಲ್ಲ ಅನ್ಸುತ್ತೆ.
ಹಾಂ ಹಾಂ ಚಾವಿ ಕೊಡು ಅಪ್ಪಾಗ. ಆಯ್ತು ನೋಡುವ.
ಎಲ್ಲ ಮತ್ತೆ.
ಹ್ಞೂ
ಶಾನೆ ಮೀರಾ
ಬಟ್ಟೆ ಖರೀದಿ ಮಾಡ್ಕೊಂಬಂದ ಅದು. ಆ ಕಡೆ, ಈ ಕಡೆ, ಈ ಕಡೆ ಹೋಗು, ಈ ಕಡೆ.
ಶಾನೆ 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 ಅಂದ್ರೆ
ಶಾಂಭವಿ ಶಾಪಿಂಗ್ ಮಾಡ್ತೈತೆ, ಶಾಪಿಂಗ್ ಮಾಡ್ಕೊಂಬಂದ್ಲಂತ.
ತಗೋ.
ಯಾಕಂತ ಹೇಳ್ತಾಳೆ ನಿಮಗೆ ಏನೇನು ಅಕ್ಕಿದ ಕೆಲಸಗಳು. ಯಾಕೆ ನೀರು ತುಂಬಿಲ್ಲ ನೋಡು. ಹೌದಾ? ಏನು ತಂದ್ರಿ ನಮಗೆ ಮತ್ತೀಗ? ಇಷ್ಟೆಲ್ಲ ಇಡಕ್ಕೆ ಜಾಗ ಇಲ್ಲ, ಎಷ್ಟೊಂದು ಸಾಮಾನು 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 ಆಗ್ಯಾವ.
ಏನಾದ್ರು
ನೀ ಬಾಗ್ಲಾಗ ಹಾಕಿ ಹೋಗಿದ್ದೆ, ಬಾಗ್ಲಾಗ ಹಾಕಿ ಹೋಗಿದ್ದಿ.
ಎಲ್ಲ ಮುಗಿದ್ಮೇಲೆ ಬರ್ಬೇಕಾಗಿತ್ತು.
ಏನೇನು ಖರೀದಿ ಮಾಡಿ
ಹೇಳ.
ಅದ
ಅದ ಏನ್ ಹೇಳ?
ಹೇಳಮ್ಮ ಇವು.
ಏನೇನು ಖರೀದಿ ಮಾಡ್ಯಾರಂತ ಅವ್ರು.
ಒಂದ್ಸಲ.
ಹ್ಞೂ
ಹಾ, ಬಟ್ಟೆ.
ಏನು ಗೊತ್ತಿಲ್ಲ, ಏನು ಅನ್ನತಾರೆ, ಏನು ನೋಡ್ಬೇಕು ಈಗ, ಏನು ಹೇಳತ್ತಾರೇನು. ಇದೆಲ್ಲ ಚಲೋ ಆತೀಗ.
ಇದೇನು?
ಛೀ, ಇದೇನಾ? ಛೇ ಛೇ ಛೇ, ಸ್ವಿಮ್ಮಿಂಗ್ ಪೂಲ್ ಬಟ್ಟೆ. ಛೇ ಛೇ.
ಅಲ್ಲಿ ಇರ್ತಾವಲ್ಲ ವಂಡರ್ಲಾ, ಇಂಥವೆಲ್ಲ ನಡೆಯೋದಿಲ್ಲ ಅಲ್ಲ.
ಹಾಂ, ಖರೆ ಆದರೂ ಅವಳು ತೊಗೊಂಡಾಳ ಬಿಡಿ, ಇರ್ಲಿ, ನಡಿತೈತಿ.
ಹ್ಮ್.
ಛೇ ಛೇ ಛೇ, ನಾ ತೊಗೊಂಡು ಹೊಂಟಾಳ ಇನ್ನು.
ಅವ್ರ ಬಟ್ಟೆನ ಹಾಕೋಬೇಕು. ಅಲ್ಲ.
ಹ್ಞೂ
ನಮಗೆ ಯಾಕೆ ಆತ?
ನಮಗೂ ಏನೋ ತಂದಿರ್ಬೇಕು.
ಇಲ್ಲಿ ನೋಡಿ, ಇದು ಬಂತು ಹೋಲಿ.
ಇದೇನ?
ಹೋಲಿ.
ಎಲ್ಲ ಬಲೂನ್ಸ್ ಎಲ್ಲ ಅವು ಇವು ಊದೋದ, ಊದಿ ಊದಿ ಎಲ್ಲ ಹುಡುಗರಿಗೆ ತಂದ ಏನೋ ಚಳಿ.
ಇದೇನ?
ಛೀ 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 ಛೀ, ಇದು ಇದು ತಂದ.
ಇದ್ಯಾಕ?
ಛೀ ಛೀ, ಎಲ್ಲ ಸಾಮಾನು ನೋಡಿ ಅದು
ಎಲ್ಲ ತಗೋ.
ಎಲ್ಲ ಆತು.
ಎಲ್ಲ ನಡೆಯೋದಿಲ್ಲ ಅಲ್ಲಿ.
ನೀನ ಅಂದೆಲ್ಲ ನಿಮ್ ಸರ್ಪ್ರೈಸ್ ಐತೆ ಅಂತ ಎಲ್ಲ
ಯಾಕ?
ವಂಡರ್ಲಾ ಒಂದೇ ಬಟ್ಟೆ ಇರ್ತಾವ.
ತಕ್ಕೋತ್ ಕೂತಿದ್ದು ನಮ್ಮ ಸರ್ಪ್ರೈಸ್.
ನಾವು ಕೇಳೇವ್.
ಹೇಳಿ.
ಹ್ಮ್.
ಹಾಂ, ಅಲ್ಲಿ ವಾವ್, ಮಸ್ತ್ ಐತ್ಲ ಕಲರ್, ಚಲೋ ಆತ್ಲ.
ಪಾಲಿಸ್ಟರ್ ಬಟ್ಟೆ ಹರಿದ
ಅಲ್ಲಿಂದ ತಗೋಬೇಕಾಗಿತ್ತಲ್ಲ ಎಲ್ಲ.
ಖರೆ ಅಲ್ಲಿ ತಗೊಳಕ್
ಅಂಡರ್ಲಾ
ನಾವು ಅರ್ಧ ತಗೋ.
ಟೈಮ್ ಸಿಗ್ತದೆ ಇಲ್ಲ ಇದು. ಚಿನ್ನು, ಏನ್ರಿ ಸಂತಿ ಜೋರ್ ಜೋರ್ ಮಾಡ್ಕೊಂಡ್ ಬಂದಿರಲ್ಲ?
सब
ಹ್ಮ್ ಡಿಮಾರ್ಟ್ಗೆ ಹೋಗಿದ್ರಲ್ಲ, ಅದಕ್ಕೆ ಇದೆ ಸ್ಪೋರ್ಟ್ಸ್ ಅದ ಬೇಕಾಗಿತ್ತು ಸ್ವಿಮ್ಮಿಂಗ್ ಪೂಲ್ ಬಟ್ಟೆ ಅವಳಿಗೆ.
हम्म.
ಚಲೋ ಆಗ್ಬಿಡ್ತಂದ್ರ.
ಆಯ್ತು.
ನಿಂಗೆ ಚಾಕ್ಲೇಟ್ ತಂದಾಳ ಇನ್ನು. ಇವೆಲ್ಲ ನಿಂಗ ಏನೋ ಅದ ಪಾರ್ಕ್ ಅದು ಎಲ್ಲ.
ಎಲ್ಲ.
ಚಿನ್ನಿ ತರಕಾರಿ ಚೀಲ ತುಂಬ ತಂದಾರಲ್ಲ. ಆಯಿತು, ತಾರಕ್ಕ ಉಲ್ಟಾ ಚಸ್ಮಾ ನೋಡ್ಕೋತ. ಇಲ್ಲಿ ನೋಡಿ ಶಾಮನ್ನ ಮತ್ತು ಅಪ್ಪನ್ನ. ಫಿಶ್ ಫ್ರೈ ಮಾಡ್ತಾ ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ಮತ್ತು ಚಿನ್ನಿ ಏನೇನು ವೆಜಿಟೇಬಲ್ಸ್ ಎಲ್ಲ ತಂದಾರೆ, ಇವೆಲ್ಲ ಸ್ವಲ್ಪ ಕಟ್ ಮಾಡಿ ಸೌತೆಕಾಯಿ ಕಟ್ ಮಾಡ್ಕೊಡ್ತೀನಿ ನೋಡು. ಹಿಂಗದ ನೋಡಿ ಮನ್ಯಾಗ. ಏನು ಮಾಡ್ತೀರಾ, ಕೆಲಸಗಳು ಎಷ್ಟಾದ್ರೂ ಒಂಬತ್ತುವರೆ ಆದರೂ ಕೆಲಸಗಳು ಮುಗಿಯಕ್ಕೆ ತಯಾರಿಲ್ಲ. ಬಾಳಿ ಏನು ತೊಗೋಬೇಕೇನಿಲ್ಲ, ಯಾಕಂದ್ರೆ ಅಲ್ಲೇ ಅಲ್ಲೇ ಕೆ ಕರಿಕಿಟ ಆಗ್ತಾವ, ಇಲ್ಲಾಂದ್ರೆ ಅಲ್ಲೇ ಕಪ್ಪಗಾಗ್ಬಿಡ್ತಾವ. ಶಾಮು, ನೀನು ನಾಳೆ ಸ್ವಲ್ಪ ಬಳೆನ ತೊಗೊಂಡು ಹೋಗಿ ನೆನಪ್ಲೆ. ಹ್ಞೂ, ಅದು ಆಮೇಲೆ ಬ್ಯಾಗ್ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿ ಸಣ್ಣಂಗೆ ಹೇಳು. ಟೈಮ್ ಆಗೈತೆ ನೋಡಿ, ಹತ್ತು ಒಂಬತ್ತುವರೆ ಆಗಿ ಹೋಗೈತಿ ಈಗ, ನಾಳೆ ಟೈಮ್ ಸಿಗಲ್ಲ. ಟೈಮ್ ಹತ್ತುವರೆ ಆಗೈತಿ. ಚಿನ್ನೊಂದು
ಆ ದಿನ.
ಶಾಂಭವಿ ಏನು ಮಾಡ್ಕೊತಾಳ ನೋಡಿ ಇಲ್ಲಿ.
ಇದು.
ನಂಗಂತೂ ಬಹಳ ನಿದ್ದೆನೂ ಬಂದೈತಿ ಈಗ. ಭಾಳಷ್ಟು ಕೆಲಸನೂ ಆಗಿದಾವು, ಭಾಳಷ್ಟೆಲ್ಲ ವಿಡಿಯೋಗಳು ಎಡಿಟಿಂಗ್ ಮಾಡಿಟ್ಟಿದ್ದೀನಿ. ಆಮೇಲೆ ನಿದ್ದೆ ಅಂತೂ ಭಾಳ ಬಂದೈತಿ. ಆಮೇಲೆ ಚಿನ್ನು ಇನ್ನೂ ವಾಕಿಂಗ್ ನಡೆಸಿದಾರೆ, ಮಾಡಲಿ. ಮತ್ತು ನಾನು ಆರಾಮಾಗಿ ಬೇಗ ಮಲ್ಕೋತೀನಿ. ಮತ್ತು ಬೆಳಿಗ್ಗೆ ಸೂರ್ಯಕಾನು ಬೇಗ ಬರ್ತೇನೆ ಅಂದಾಳ. ನಾಳೆ ಫ್ರೈಡೇ, ಭಾಳಷ್ಟು ಕೆಲಸಗಳು ಇರ್ತಾವೆ. ಮತ್ತು ನೋಡಿರಿ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ. ಹೊಸವಾಗಿ ಎಲ್ಲ ಸಬ್ಸ್ಕ್ರೈಬ್ ಆಗ್ತಾ ಯಾರ್ಯಾರು ಆಗ್ತಾ ಇದ್ದೀರಲ್ಲ ಎಲ್ಲರೂ ನಮ್ದು ಹಳೆ ವಿಡಿಯೋಗಳೆಲ್ಲ ನೋಡ್ಕೊಂಡು ಬರ್ರಿ. ಭಾಳ ಚೆನ್ನಾಗಿ ಚೆನ್ನಾಗೆಲ್ಲ ಮಾಡಿದ್ದೀವಿ ನಾವು. ಮತ್ತು ಭಾಳ ಖುಷಿ ಆಗ್ತಾ ಇದೆ, ವ್ಯೂವರ್ಸು ಭಾಳ ಜನ ಆಗ್ತಾ ಇದ್ದೀರಾ. ಮತ್ತು ವಿಡಿಯೋನು ನೋಡಿ ಸಲುವಾಗಿ ಭಾಳ ಧನ್ಯವಾದ.